Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಒಂದು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಓಕೆ.
ಮಕರ ರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳಲ್ಲಿ ರಾಜಯೋಗ ಬಂದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಂದ್ಕೊಳ್ಳುವಷ್ಟರಲ್ಲಿ ಮತ್ತೆ ಹೇಳ್ತಾ ಇದ್ದಾರೆ, ಎಲ್ಲ ಕಷ್ಟಗಳು ಕೂಡ ಮತ್ತೆ ಅದರ ಹಿಂದೆಯೇ ಬಂದಾಯಿತು. ಈ ಗ್ರಹಚಾರ ಫಲದಿಂದ ಮುಖ್ಯವಾಗಿ ಮಕರ ರಾಶಿಯವರಿಗೆ ಎಫೆಕ್ಟ್ ಇರೋದು ಮುಂದಿನ ಮೂರು ತಿಂಗಳು ತುಂಬ ಎಚ್ಚರಿಕೆಯಿಂದ ಇರಬೇಕು. ಹಣಕಾಸಿನ ಸಮಸ್ಯೆ ಪರಿಹಾರ ಆಗಲಿಕ್ಕೆ ಇನ್ನು ಇದೊಂದೇ ದಾರಿ ಉಳಿದಿರೋದು. ಬೆನ್ನ ಹಿಂದೆ ಹಲವಾರು ಕುತಂತ್ರಗಳನ್ನು ನಡೆಯುತ್ತೆ. ಅದಕ್ಕೆ ಕಾರಣ ಏನು ಗೊತ್ತಾ? ಮಕ ಗುರುದೇವ ಅವರು ಮಕರ ಗುರು ಮಕರ ರಾಶಿಯಲ್ಲಿ ಇರ್ತಕ್ಕಂಥ ದೀಪಾವಳಿ ಭವಿಷ್ಯ ಯಾವ ರೀತಿ ಇದೆ, ನಿಮ್ಮ ಜೀವನದಲ್ಲಿ ಯಾವ ಕೆಲಸಗಳನ್ನು ಮಾಡೋದು ನಿಮಗೆ ಅದೃಷ್ಟವನ್ನು ತರುತ್ತೆ, ಯಾವ ಕೆಲಸವನ್ನು ಮಾಡದೇ ಇರೋದು ಒಳ್ಳೆಯದು, ಎಲ್ಲವನ್ನು ಕೂಡ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹೊಸ ಹೊಸದಾರಿ ನಮ್ಮ ಹೊಸದಾಗಿ ನಮ್ಮ ಚಾನಲನ್ನು ಹಾಗೆ ನೋಡೋಕೆ ಬಂದಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ಮಕರ ರಾಶಿಯವರ ದೀಪಾವಳಿ ಭವಿಷ್ಯ. ಈ ದೀಪಾವಳಿ ಅಮಾವಾಸ್ಯೆ ಸಂದರ್ಭದಲ್ಲಿ ನಿಮ್ಮ ಶತ್ರುಗಳಿಗಿನ್ ಶತ್ರುಗಳಿಂದ ಆಗ್ತಕ್ಕಂತಹ ತೊಂದರೆಗಳು, ಸಾಲಬಾಧೆ, ಆರೋಗ್ಯ, ವ್ಯಾಪಾರ ವ್ಯವಹಾರಗಳು ಅಥವಾ ಗಂಡ ಹೆಂಡತಿ ನಡುವೆ ಇರ್ತಕ್ಕಂಥ ಯಾವುದೇ ಕಷ್ಟಗಳಾಗಿರಬಹುದು, ಮೂರನೇ ವ್ಯಕ್ತಿಯಿಂದ ಆಗುವಂತಹ ಸಮಸ್ಯೆಗಳಾಗಬಹುದು, ಎಲ್ಲದರ ಪರಿಹಾರಕ್ಕೆ ವಿಶೇಷ ತಂತ್ರವೊಂದನ್ನು ತಿಳಿಸ್ಕೊಡ್ತಾ ಇದ್ದೇನೆ ಸ್ನೇಹಿತರೆ. ಇದನ್ನು ನೀವು ಮಾಡೋದ್ರಿಂದ ನಿಮ್ಮ ಸಕಲ ಕಷ್ಟಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ. ಅದು ಯಾವ ಥರ ಮಾಡೋದು ಅಂತ ಹೇಳಿ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಈ ದೀಪಾವಳಿ ನಂತರದಲ್ಲಿ ಇರ್ತಕ್ಕಂಥ ಒಂದಷ್ಟು ಗ್ರಹಗತಿಗಳ ಸಂಚಾರ ಫಲಗಳು ಯಾವ ಯಾವ್ಯಾವುದು ಅಂತ ನೋಡೋದಾದರೆ, ಗುರುಗ್ರಹ ಹದಿನೆಂಟಕ್ಕೆ ಕಟಕ ರಾಶಿಯ ಪ್ರವೇಶವನ್ನು, ಅಂದರೆ ಹದಿನೆಂಟು ನಿನ್ನೆ ಪ ಆಲ್ರೆಡಿ ಪ್ರವೇಶವನ್ನು ಮಾಡಿದ್ದಾರೆ ಗುರುಗ್ರಹ. ಮತ್ತು ಅದೇ ಇದೇ ಡಿಸೆಂಬರ್ ಐದಕ್ಕೆ ವಕ್ರಿಯಾಗಿ ಮತ್ತೆ ಮಿಥುನ ರಾಶಿಗೆ ಬರ್ತಕ್ಕಂಥದ್ದು. ಜೂನ್ ತಿಂಗಳಲ್ಲಿ ಮತ್ತೆ ಕಟಕ ರಾಶಿಗೆ ಬರುವಂಥದ್ದು. ಶನಿಗ್ರಹ ಎಲ್ಲ ಒಂದು ದೀಪಾವಳಿ ನಂತರ ಕೂಡ ಸ್ಥಿತನಾಗಿರುತ್ತಾನೆ. ಕುಜಗ್ರಹ ಅಕ್ಟೋಬರ್ ಇಪ್ಪತ್ತೇಳಕ್ಕೆ ವೃಶ್ಚಿಕ ರಾಶಿ ಪ್ರವೇಶಕ್ಕೆ ಬ ಬಂದು ಡಿಸೆಂಬರ್ ಏಳಕ್ಕೆ ಧನಸ್ಸು ರಾಶಿ ಪ್ರವೇಶ ಮಾಡು ಮಾಡುವರು. ಜನವರಿ ಹದಿನಾರಕ್ಕೆ ಮಕರ ರಾಶಿಗೆ ಬರ್ತಾರೆ ಬುಧ ಗ್ರಹ. ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ವೃಶ್ಚಿಕ ರಾಶಿಗೆ ಬಂದರೆ ನವೆಂಬರ್ ಇಪ್ಪತ್ತ್ಮೂರಕ್ಕೆ ತುಲಾ ರಾಶಿಗೆ ವಕ್ರಿಯಾಗಿ ಬರುತ್ತಾನೆ. ಡಿಸೆಂಬರ್ ಆರಕ್ಕೆ ಮತ್ತೆ ವೃಶ್ಚಿಕ ರಾಶಿಗೆ ಬಂದು ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಧನಸ್ಸು ರಾಶಿಗೆ ಬರ್ತಕ್ಕಂಥದ್ದು. ಶುಕ್ರ ಗ್ರಹ ಅಕ್ಟೋಬರ್ ಒಂಬತ್ತಕ್ಕೆ ಕನ್ಯಾ ರಾಶಿಯಲ್ಲಿರುವ ಶುಕ್ರ ಗ್ರಹ ನವೆಂಬರ್ ಎರಡಕ್ಕೆ ತುಲಾ ರಾಶಿಗೆ ಪ್ರವೇಶ ಮಾಡಿದ್ದಾರೆ. ಇಪ್ಪತ್ತಾರಕ್ಕೆ ವೃಶ್ಚಿಕ ರಾಶಿ ಮಾ ಪ್ರವೇಶ ಮಾಡಿದರೆ ಡಿಸೆಂಬರ್ ಇಪ್ಪತ್ತಕ್ಕೆ ಧನಸ್ಸು ರಾಶಿ ಪ್ರವೇಶ ಮಾಡುವರು.
ಅದೇ ಥರ ಇನ್ನು ಸೂರ್ಯಗ್ರಹ ಅಕ್ಟೋಬರ್ ಹದಿನೇಳಕ್ಕೆ ತುಲಾ ರಾಶಿ ಪ್ರವೇಶ ಮಾಡಿರುವಂಥದ್ದು. ಹಾಗೆ ನವೆಂಬರ್ ಹದಿನಾರಕ್ಕೆ ವೃಶ್ಚಿಕ ರಾಶಿ ಪ್ರವೇಶ, ಡಿಸೆಂಬರ್ ಹದಿನಾರಕ್ಕೆ ಧನಸ್ಸು ರಾಶಿಯ ಪ್ರವೇಶ. ಎಲ್ಲವೂ ಕೂಡ ಗ್ರಹಗತಿಗಳ ಬದಲಾವಣೆಗಳಾಗುತ್ತೆ. ಇದರಿಂದಾಗಿ ನಿಮ್ಮ ರಾಶಿಗೆ ಯಾವ ರೀತಿ ಫಲಾನುಫಲಗಳು ಇರುತ್ತೆ ಅಂತ ನೋಡೋದಾದರೆ, ಈ ಎಲ್ಲ ಸಂಚಾರ ಫಲಗಳಿಂದ ನೀವು ನಿಮ್ಮ ಬಯಕೆಗಳನ್ನು ಎಲ್ಲವೂ ಕೂಡ ಈಡೇರುತ್ತಾ ಬರುತ್ತೆ. ಒಂದಷ್ಟು ಮೊಬೈಲ್ ಖರೀದಿ ಆಗುವಂಥದ್ದು, ಕಂಪ್ಯೂಟರ್ ಖರೀದಿ ಮಾಡ್ತಕ್ಕಂಥದ್ದು, ಅಥವಾ ಮನೆಗೆ ಬೇಕಾದಂಥ ವಾಷಿಂಗ್ ಮೆಷಿನ್, ರೆಫ್ರಿಜರೇಟರ್ ಖರೀದಿ ಮಾಡ್ತಕ್ಕಂಥ ಯೋಗಗಳೆಲ್ಲವೂ ಕೂಡ ಬರುತ್ತೆ. ಇನ್ನು ನಿಮ್ಮ ಕೆಲಸದಲ್ಲಿ ಒಂದಷ್ಟು ಬಡ್ತಿ ಪಡೆಯುವಂಥದ್ದು, ಪ್ರಮೋಷನ್ ಪಡೆಯುವಂಥ ಯೋಗಗಳು ಕೂಡ ಬರುತ್ತೆ. ಅವಿವಾಹಿತರಿಗೆ ವಿವಾಹ ಯೋಗ ಕೂಡ ಬಂದು ಒಂದು ನವೆಂಬರ್ ಮಾಸದಲ್ಲಿ ಬರುವಂಥದ್ದು. ಆಸ್ತಿ ಲಾಭದಾಯಕವಾಗಿರುತ್ತೆ. ಪ್ರಯಾಣದಿಂದ ಕೂಡ ನಿಮಗೆ ಲಾಭ ಆಗುತ್ತೆ. ಹಾಗೆ ಸುಬ್ರಹ್ಮಣ್ಯ ಅಥವಾ ಹನುಮಂತನ ಪ್ರಾರ್ಥನೆ ಮಾಡೋದ್ರಿಂದ ಪ್ರೇಮಿಗಳಿಗೂ ಕೂಡ ಉತ್ತಮವಾದ ವಾತಾವರಣ ಕೂಡ ನಿರ್ಮಾಣ ಆಗುತ್ತೆ ಸ್ನೇಹಿತರೆ. ಶುಭ ಸಮಾಚಾರಗಳನ್ನು ಕೂಡ ಕೇಳ್ತಕ್ಕಂಥದ್ದು, ವಾಹನ ಕೂಡ ಖರೀದಿ ಮಾಡ್ತಕ್ಕಂಥದ್ದು ಅಥವಾ ಹೊಸ ವಾಹನವನ್ನು ಪಡೆಯುವಂಥ ಯೋಗಗಳು ಕೂಡ ಇರುವಂಥದ್ದು. ರಾಜಕಾರಣಿಗಳಿಗೆ ಈ ಒಂದು ನವೆಂಬರ್ ಹದಿನೈದರ ನಂತರ ಉತ್ತಮವಾದ ಮಾಸ ವಾಸ ಅಂದರೆ ಮಾಸವಾಗಿರುತ್ತೆ. ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಹಾಗೆ ನಿಮ್ಮ ಕೆಟ್ಟ ವರ್ತನೆಯಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ನೀವು ಎಷ್ಟೇ ಕಷ್ಟವನ್ನು ಎಳೆದುಕೊಳ್ಳುವಂಥ ಲಕ್ಷಣಗಳು ಕೂಡ ಇರುವಂಥದ್ದು. ಹಾಗೆ ನಿಮ್ಮ ರಾಶಿಯ ಅನುಗುಣವಾಗಿ ಈ ವಿಶೇಷ ರತ್ನಗಳು ಎರಡು ಮಣಿಗಳನ್ನು ನೀವು ಕೈಯಲ್ಲಿ ನೀವು ಧರಿಸುವುದರಿಂದ ಅನೇಕ ಉಪಯೋಗಗಳನ್ನು ನಿಮ್ಮ ಜೀವನದಲ್ಲಿ ಆಗುತ್ತೆ. ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಮದುವೆ ಜೀವನ ಚೆನ್ನಾಗಿರುತ್ತೆ. ಮದುವೆ ಆಗದವರಿಗೆ ವಿವಾಹ ಯೋಗಗಳು ಪ್ರಾಪ್ತಿಯಾಗುತ್ತೆ. ದುಷ್ಟ ಶಕ್ತಿಗಳಿಂದ ರಕ್ಷಣೆ ಸಿಗುತ್ತೆ. ದೈವ ಬಲ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ ಸ್ನೇಹಿತರೆ. ಎರಡು ಮಣಿಗಳನ್ನು ನಿಮ್ಮ ಹಸ್ತದಲ್ಲಿ ನೀವು ಧರಿಸುವುದರಿಂದ ಅತ್ಯಂತ ಶುಭ ನಿಮಗೆ ಪ್ರಾಪ್ತಿಯಾಗುತ್ತೆ. ಈ ಮಣಿಗಳು ನಿಮ್ಮ ಹೆಸರಿನಲ್ಲಿ, ನಿಮ್ಮ ಮನೆ ದೇವರ ಹೆಸರಿನಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಧರಿಸುವುದರಿಂದ ಅತ್ಯಂತ ಶುಭ ನಿಮಗಾಗುತ್ತೆ. ಮ ಅಂದರೆ ಮಣಿ ಅಂದರೆ ಇಂದ್ರನೀಲ ಮಣಿ ಅಂತ ಬರುತ್ತೆ. ಅದು ನಿಮ್ಮ ಕೈಯಲ್ಲಿ ಬಲಗೈಯಲ್ಲಿ ಧರಿಸಿದ್ರೆ ತುಂಬ ಒಳ್ಳೆಯದು ಅಂತಾನೆ ಹೇಳ್ಬೋದು. ಅದನ್ನು ನೀವು ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ಆಮೇಲೆ ಧರಿಸ್ಬೇಕಾಗುತ್ತೆ ಸ್ನೇಹಿತರೆ. ಬೆಳ್ಳಿ ಉಂಗುರ ಮಾಡಿಸಿ ಅದರಲ್ಲಿ ನೀವು ಇಂದ್ರನೀಲ ಮಣಿಯನ್ನು ಧರಿಸಿ. ಮತ್ತು ನಿಮ್ಮ ಜೀವನ ನವೆಂಬರ್ ಮೊದಲ ವಾರದಲ್ಲಿ ಸ್ವಲ್ಪ ಕೀರ್ತಿ, ಗೌರವ ಎಲ್ಲವೂ ಕೂಡ ಲಾಭ ಆಗ್ತಾ ಬಂದರೆ ಅನವಶ್ಯಕ ವಸ್ತುಗಳನ್ನು ಖರೀದಿ ಮಾಡುವಂಥ ಒಂದಷ್ಟು ಸಂದರ್ಭ ಕೂಡ ನಿರ್ಮಾಣ ಆಗಬಹುದು. ಸಂತೋಷ ಕೂಡ ನಿಮಗೆ ಅದರಿಂದ ಸಿಗಬಹುದು. ಹಾಗೆ ಆರೋಗ್ಯದಲ್ಲಿ ಕೂಡ ಸುಧಾರಣೆ ಆಗುತ್ತೆ. ಗ್ರಹದಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಶುಭ ಸಮಾರಂಭಗಳು ಎಲ್ಲವೂ ಕೂಡ ಆಗಬಹುದು. ಹಾಗೆ ಸರ್ಕಾರಿ ಕಚೇರಿಯಲ್ಲಿ ಸರ್ಕಾರಿ ಕೆಲಸಗಳಲ್ಲಿ ಜಯ ಆಗುತ್ತೆ. ವೃತ್ತಿಯಲ್ಲೂ ಕೂಡ ಜಯ ಆಗುತ್ತೆ. ದಾಂಪತ್ಯ ಜೀವನದಲ್ಲಿ ಎಲ್ಲವೂ ಕೂಡ ಗಮನಾರ್ಹವಾಗಿ ಲಾಭದಾಯಕವಾಗಿರುತ್ತೆ. ಹೆಂಡತಿಯೊಂದಿಗಿನ ಜಗಳ ಕೂಡ ಇಲ್ಲಿ ಇಂಡಿಕೇಶನ್ ಆಗಿ ಇದೆ. ಹಾಗೆ ನೀವು ನಿಮ್ಮ ಈ ಜಗಳವನ್ನು ಒಂದಷ್ಟು ನಿರ್ಮೂಲನೆ ಮಾಡಬೇಕು ಅಂದರೆ ನಿಮ್ಮ ಬಾಯಿ ಎಂದರೆ ನೀವು ಆಡುವಂಥ ಮಾತುಗಳನ್ನು ಕಡಿವಾಣ ಹಾಕ್ಕೊಳ್ಳಿ ಅಂತ ಹೇಳ್ತೇನೆ. ಈ ಹಾಗೆ ಈ ಮಾಸದಲ್ಲಿ ಹೆಂಡತಿ ಅಥವಾ ತಾಯಿ ಎಲ್ಲ ಸ್ತ್ರೀಯರಿಗೂ ಕೂಡ ಗೌರವವನ್ನು ಕೊಡಬೇಕಾಗುತ್ತೆ. ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಅಷ್ಟೇ, ಗಂಡು ಮಕ್ಕಳು ಅಷ್ಟೇ, ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡ್ತಾ ಬನ್ನಿ. ಲಕ್ಷ್ಮೀ ದೇವಿಯ ಉಪಾಸನೆಯನ್ನು ನವೆಂಬರ್ ಮಾಸದಲ್ಲಿ ಮಾಡಿ ಎಲ್ಲರಿಗೂ ಕೂಡ ಲಾಭದಾಯಕವಾಗಿರುತ್ತದೆ ಅಂತ ಹೇಳ್ಬೋದು. ಹಾಗೆ ಡಿಸೆಂಬರ್ ತಿಂಗಳಲ್ಲಿ ಧನ ಲಾಭ ಅಂತಕ್ಕಂಥದ್ದು ಕೂಡ ಇರುತ್ತೆ. ಮನೆಯಲ್ಲಿ ಶುಭ ಸಮಾರಂಭಗಳು ಕೂಡ ನಡೆಯುವಂಥದ್ದು. ಹಾಗಾಗಿ ನಿಮಗೆ ಹೊಸ ಸ್ನೇಹಿತರು ಅಥವಾ ನಿಮ್ಮ ಹಳೆ ಸ್ನೇಹಿತರನ್ನು ಕೂಡ ಮತ್ತೆ ಭೇಟಿಯಾಗುವಂಥ ಸದುಪಯೋಗ ಸದಾ ಅವಕಾಶಗಳು ಕೂಡಿ ಬರುವಂಥದ್ದು. ಭೋಗ ವಸ್ತುಗಳು ಕೂಡ ನಿಮಗೆ ಈ ಎಲ್ಲ ಸಂದರ್ಭದಲ್ಲೂ ಕೂಡ ಲಾಭದಾಯಕವಾಗಿ ಇರುತ್ತೆ ಸ್ನೇಹಿತರೆ. ಹಾಗೆ ಖರ್ಚು ಕೂಡ ಹೆಚ್ಚಾಗುವಂಥದ್ದು, ಹಣ ವ್ಯಯ ಮಾಡುವಂಥ ಒಂದಷ್ಟು ಜೂಜಾಡುವಂಥ ಒಂದು ಮಾನಸಿಕವಾಗಿ ನಿಮಗೆ ಆ ಮನಸ್ಸು ಬರಬಹುದು, ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ ಹೇಳ್ಬೋದು. ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಆದರೆ ನೀವು ನಿಮ್ಮ ಮಾತನ್ನ ಕಂಟ್ರೋಲ್ ಮಾಡಿದಾಗ ಮಾತ್ರ ಮದುವೆ ಸ್ವಲ್ಪ ಮುಂದೂಡಿಕೆ ಆಗುವಂಥ ಒಂದಷ್ಟು ಮದುವೆ ಸೆಟ್ ಆಗಿತ್ತು ಅಂದರೆ ಮುಂದಕ್ಕೆ ಹೋಗ್ತಕ್ಕಂಥ ಲಕ್ಷಣಗಳು ಕೂಡ ಇರುವಂಥದ್ದು. ವಾಹನ ಚಲಾಯಿಸುವಂಥವರು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಆಸ್ಪತ್ರೆಯ ಕಡೆ ಒಂದಷ್ಟು ಹೋಗುವಂಥದ್ದು ಅಥವಾ ಈ ಆಸ್ಪತ್ರೆ ಅವಾಯ್ಡ್ ಆಗಬೇಕು ಅಂದರೆ ವಿಶೇಷ ಪರಿಹಾರ ಹೇಳ್ತೇನೆ. ಸ್ವಲ್ಪ ನೀವೇ ಆಸ್ಪತ್ರೆಗೆ ಹೋಗ್ಬಿಟ್ಟು ಬಡ ಒಂದು ಯಾರಾದರೂ ರೋಗಿಗಳು ಇರ್ತಾರಲ್ಲ, ಅವರಿಗೆ ಸ್ವಲ್ಪ ಹಣ್ಣು ಹಂಪಲನ್ನು ಕೊಟ್ಬಿಡಿ ಬನ್ನಿ. ಈ ಒಂದು ಹಾಸ್ಪಿ ಅಂದರೆ ಹಾಸ್ಪಿಟಲೈಸೇಷನ್ ಆಗುವಂಥದ್ದು ಕೂಡ ಅವಾಯ್ಡ್ ಆಗುತ್ತೆ. ಹಾಗೆ ಕಬ್ಬಿಣದ ವ್ಯಾಪಾರಿಗಳಿಗೆ ಶುಭವಾದ ಮಾಸ ಅಂತಾನೆ ಹೇಳ್ಬೋದು. ಜೊತೆಗೆ ಕಲಾವಿದರಿಗೆ, ಬಂಗಾರಿ ವ್ಯಾಪಾರಿಗಳಿಗೂ ಕೂಡ ಶುಭವಾಗಿರುತ್ತೆ. ನೀವು ಕೂಡ ಸ್ತೋತ್ರವನ್ನು ಜಪ ಮಾಡಿಕೊಳ್ಳಿ. ಗುರುಸ್ತೋತ್ರ ಅಂದರೆ ಗುರುಸ್ತೋತ್ರ ಅಂತ ಸಿಗುತ್ತೆ, ಅದನ್ನು ತಂದು ಓದಬೇಕಾಗುತ್ತೆ. ಇಲ್ಲ ಅಂದರೆ ಓಂ ಹೈ ಸರಸ್ವತಿ ನಮಃ ಅಂತಕ್ಕಂಥ ಮಂತ್ರವನ್ನು ಪ್ರತಿದಿನ ಹೇಳಬೇಕಾಗಿರುತ್ತೆ. ಇದರಿಂದ ಲಾಭದಾಯಕವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಮಿಶ್ರ ಫಲ ಇರುತ್ತೆ. ಅವರು ಓದಿನಲ್ಲಿ ಅವರು ಕಾನ್ಸಂಟ್ರೇಷನ್ ಅಂತಕ್ಕಂಥದ್ದು ಸ್ವಲ್ಪ ಆ ಕಡೆ ಈ ಕಡೆ ಮನಸ್ಸು ಹೋಗತಕ್ಕಂಥ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ವಿದ್ಯಾರ್ಥಿಗಳು ಓದುಗರ ಕಡೆ ಅಂದರೆ ಓದುವುದರ ಕಡೆ ಹೆಚ್ಚಿನ ಗಮನವನ್ನು ಈ ಮಾಸದಲ್ಲಿ ಇಟ್ಕೊಳ್ಬೇಕು. ಇದರ ಜೊತೆಗೆ ಆರೋಗ್ಯ ಸಮಸ್ಯೆಗಳು ಕೂಡ ಸಣ್ಣ ಮಟ್ಟಿಗೆ ಭಾಸವಾಗಬಹುದು. ಹಾಗಾಗಿ ಸ್ವಲ್ಪ ಈಶ್ವರನ ಆರಾಧನೆಯನ್ನು ಕೂಡ ಮಾಡ್ಕೊಳ್ಳಿ. ಇದರಿಂದಾಗಿ ಅತ್ಯಂತ ಶುಭದಾಯಕ ಫಲಗಳು ಕೂಡ ಇರುತ್ತೆ. ಜೊತೆಗೆ ಒಂದಷ್ಟು ಈ ಒಂದು ಮಕರ ರಾಶಿಯವರಿಗೆ ಪ್ರೆಗ್ನೆನ್ಸಿ ಅಂತಕ್ಕಂಥದ್ದು ಕೂಡ ಕನ್ಫರ್ಮ್ ಆಗತಕ್ಕಂಥದ್ದು ಕೂಡ ಇರುತ್ತೆ. ಹಾಗಾಗಿ ಎಲ್ಲರಿಗೂ ಕೂಡ ನೀವು ಅಂದುಕೊಂಡಿರೋ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಸಿದ್ಧಿಯಾಗಲಿಕ್ಕೆ ಒಳ್ಳೆಯ ಟೈಮ್ ಅಂತಾನೆ ಹೇಳ್ಬೋದು. ಜೊತೆಗೆ ಶನಿ ನಿಮ್ಮ ಒಂದು ಸಾಡೆ ಸಾತು ಬಿಡುಗಡೆ ಆಗಿದೆ, ಆದರೂ ಕೂಡ ಕಷ್ಟಗಳು ಪರಿಹಾರ ಆಗ್ತಾ ಇಲ್ಲ ಅಂದಾಗ ನಿಮ್ಮ ಜನ್ಮ ಜಾತಕವನ್ನು ಒಂದು ಸರಿ ಪರಿಪೂರ್ಣವಾಗಿ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿಕೊಳ್ಳಿ. ಯಾಕಂದರೆ ನೀವು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ನಂತರ ಶನಿ ಬಿಟ್ಟು ಹೋಗ್ತಾನೆ, ಇನ್ಮೇಲೆ ನಾನು ಚೆನ್ನಾಗಿರ್ಬೋದು ಅಂತ ಹೇಳಿ ಒಂದಷ್ಟು ಪ್ಲಾನ್ಗಳನ್ನು ಹಾಕೊಂಡಿರ್ತೀರಿ. ಆದರೆ ಯಾವ ಕೆಲಸಗಳು ಕೂಡ ಅಲ್ಲಿಂದ ಅಲ್ಲಿಗೆ ನಿಂತಿದೆ ಅಂದಾಗ ಅದಕ್ಕೆ ಮೂಲ ಕಾರಣ ನಿಮ್ಮ ಜನ್ಮ ಜಾತಕದಲ್ಲಿ ಅಡಗಿರುತ್ತೆ. ಮುಖ್ಯವಾಗಿ ಇನ್ನು ಉಳಿದಿರುವಂಥದ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡೂವರೆ ತಿಂಗಳು ಉಳಿದಿದೆ. ಈ ಸಂದರ್ಭದಲ್ಲಿ ನೀವು ವಿಶೇಷವಾಗಿ ಒಂದು ಗಮನ ಇಟ್ಟು ನನ್ನ ಕೆಲಸ ಕಾರ್ಯಗಳನ್ನು ಚೆನ್ನಾಗಾಗಬೇಕು, ನಾನು ಯೋಚನೆ ಮಾಡಿದ್ದು ಆಗಬೇಕು ಅಂದಾಗ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಾನು ಏನೇನು ಕೆಲಸ ಆಗಬೇಕು ಅಂತ ಹೇಳಿ ಯೋಚನೆ ಮಾಡಿ ಸಕ್ಸಸ್ ಆಗಲಿಕ್ಕೆ ಈಗ ಎರಡು ತಿಂಗಳು ಎರಡೂವರೆ ತಿಂಗಳು ಉಪಯೋಗಿಸಿಕೊಂಡು ಅದನ್ನು ಒಂದು ಅಡಿಪಾಯವನ್ನಾಗಿ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತಾರರ ಕಡೆ ನೋಡಿ. ಅದರಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲೂ ಕೂಡ ನೀವು ಸಕ್ಸಸ್ ಆಗದೇ ಇತ್ತು ಅಂದರೆ ನೀವು ನಿಮ್ಮ ಪ್ಲಾನನ್ನು ಕರೆಕ್ಟಾಗಿ ಮಾಡ್ತಾ ಇಲ್ಲ ಅಂತ ಹೇಳಿ. ಜಾತಕವೆಲ್ಲವೂ ಇದೆ, ಆದರೆ ನಿಮ್ಮ ಜನ್ಮ ಜಾತಕದಲ್ಲಿ ನೀವು ಯಾವ ದಾರಿಯಲ್ಲಿ ಹೋಗಬೇಕು ಅಂತಕ್ಕಂಥದ್ದನ್ನು ಕೂಡ ಪರಿಪೂರ್ಣವಾಗಿ ನೋಡಿಕೊಂಡು ಹೋದಾಗ ಜೀವನ ಸಕ್ಸಸ್ ಆಗುತ್ತೆ ಸ್ನೇಹಿತರೆ. ಜೊತೆಯಲ್ಲಿ ಈ ದೀಪಾವಳಿ ಅಮಾವಾಸ್ಯೆಗೆ ವಿಶೇಷ ತಂತ್ರವೊಂದನ್ನು ಮನೆಯಲ್ಲಿ ಮಾಡುವಂಥದ್ದು ತಿಳಿಸ್ಕೊಡುತ್ತೇನೆ ಅಂತ ಹೇಳಿ ಅದನ್ನು ಹೇಳ್ತಾ ಇದ್ದೇನೆ. ವಿಶೇಷವಾಗಿ ಹಣಕಾಸಿನ ಸಮಸ್ಯೆ ಇರುವಂಥವರು, ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಇರುವಂಥವರು, ಸಾಲದ ಬಾಧೆಗೆ ಸಿಲುಕಿರುವಂಥವರು, ಅದನ್ನು ಇನ್ನಿತರ ಯಾವುದೇ ಕಷ್ಟ ನೀವು ಮನಸ್ಸಲ್ಲಿ ಇದೊ ಇದೊಂದು ಕೆಲಸ ಆಗಬೇಕು ಅಂತ ನೀವು ಅಂದ್ಕೊಂಡು ಆ ಕೆಲಸ ಆಗ್ತಾ ಇಲ್ಲ, ಈ ವಿಶೇಷ ತಂತ್ರವನ್ನು ಮಾಡಿ ಅಮಾವಾಸ್ಯೆ ದಿನವೇ ಮಾಡಬೇಕು. ದೀಪಾವಳಿ ಅಮಾವಾಸ್ಯೆಗೆ ತಪ್ಪದೆ ಅಂದರೆ ಮುಂದಿನ ಅಮಾವಾಸ್ಯೆ ಮಾಡಿ. ಖಂಡಿತವಾಗ್ಲೂ ಕೂಡ ಈ ಒಂದು ಅಮಾವಾಸ್ಯೆ ತಂತ್ರ ಮಾಡೋದ್ರಿಂದ ಶತ್ರು ಬಾಧೆಯಿಂದ ಹಿಡಿದು ಎಲ್ಲ ಸಮಸ್ಯೆಗಳು ಕೂಡ ಸಂಪೂರ್ಣ ನಿವಾರಣೆ ಆಗುತ್ತೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಮನೆಯಲ್ಲಿ ಈ ತಂತ್ರವನ್ನು ನೀವು ಸುಲಭವಾಗಿ ಮಾಡಬಹುದು. ವಿಶೇಷ ಪರಿಹಾರ ನಿಮಗೆ ಹೇಳ್ತಾ ಇರುವಂಥದ್ದು ನೋಡಿ. ಈ ಒಂದು ಪರಿಹಾರವನ್ನು ನೀವು ಅನ್ಸ್ ಅಂದರೆ ಜಾಸ್ತಿ ಖರ್ಚು ಆಗೋದಿಲ್ಲ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ನೀವು ಮನೆಯಲ್ಲೇ ಮಾಡ್ಕೋಬಹುದು. ಅಂದರೆ ಎಲ್ಲ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಪರಿಹಾರವನ್ನು ಅನುಸರಿಸಲಿಕ್ಕೆ ಜಾಸ್ತಿ ಖರ್ಚು ಆಗೋದಿಲ್ಲ. ಮನೆಯಲ್ಲೇ ಕೂತ್ಕೊಂಡು ಶ್ರದ್ಧೆ ಭಕ್ತಿಯಿಂದ ಮಾಡ್ಕೋಬೋದು. ಮಣ್ಣಿನ ಕುಡಿಕೆ ಒಂದನ್ನು ತಗೊಬರ್ಬೇಕಾಗುತ್ತೆ. ಒಂದು ಮಣ್ಣಿನ ಕುಡಿಕೆ, ಆ ಕುಡಿಕೆಯ ಒಳಗೆ ಒಂದು ವಿಶೇಷವಾಗಿ ಭುಜಪತ್ರೆಯ ಎಲೆ, ಭುಜಪತ್ರೆಯ ಎಲೆ ಅಂತ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗ್ತದೆ. ಅದು ಸಿಕ್ಕಿಲ್ಲ ಅಂದರೆ ತಾಮ್ರದ ತಗಡಾದರೂ ಸಿಗುತ್ತೆ. ಈ ತಾಮ್ರದ ತಗಡಿನಲ್ಲಿ ಮೊದಲಿಗೆ ನಿಮ್ಮ ಹೆಸರು, ರಾಶಿ, ನಕ್ಷತ್ರವನ್ನು ಬರಿಬೇಕು. ಅದಾದ ನಂತರದಲ್ಲಿ ನೀವು ಯಾವ ಕೆಲಸ ಆಗಬೇಕು ನಿಮ್ಮದು ಅದನ್ನು ಒಂದು ಮೊಳೆಯ ಸಹಾಯದಿಂದಾಗಿ ಅದನ್ನು ಒಂದು ಪೆನ್ನಿನ ಮುಖಾಂತರನೋ ಒಂದು ಪೆನ್ನಿನ ಮುಖಾಂತರ ಆ ಒಂದು ಹಾಳೆಯಲ್ಲಿ ಅಥವಾ ಯಂತ್ರದ ಮೇಲೆ ತಗಡಿನ ಮೇಲೆ ಬರಿಬೇಕಾಗುತ್ತೆ. ಪೂರ್ತಿಯಾಗಿ ನಿಮ್ಮ ಏನು ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನು ಅದನ್ನು ಬರೆದಾಗ ನಂತರದಲ್ಲಿ ಇದನ್ನು ಕುಡಿಕೆ ಒಳಗಡೆ ಹಾಕಬೇಕು. ಯಾಕಂದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಬೇಕಾಗ ಈಡೇರಬೇಕು ಅಂದಾಗ ಇದನ್ನು ವಿಶೇಷವಾಗಿ ಮಾಡಬಹುದು. ಹಾಗೆ ಒಂದು ಸ್ವಲ್ಪ ಕಲ್ಲು ಸಕ್ಕರೆ, ಕಲ್ಲು ಸಕ್ಕರೆ ಒಂದು ಐದಾರು ಕಲ್ಲು ಸಕ್ಕರೆಯನ್ನು ಕುಡಿಕೆಯ ಒಳಗಡೆ ನೀವು ಸೇರಿಸಬೇಕಾಗುತ್ತೆ. ಹೀಗೆ ಬರಿಬೇಕಾದ್ರೆ ಇನ್ನೊಬ್ಬರಿಗೆ ತೊಂದರೆ ಆಗುವಂಥದ್ದನ್ನು ಯಾವುದೇ ಕಾರಣಕ್ಕೂ ಬರಿಬೇಡಿ. ಆ ರೀತಿ ಬರೆದಾಗ ಅದು ನಿಮಗೆ ರಿವರ್ಸ್ ಆಗಿ ಸಮಸ್ಯೆಗಳನ್ನು ಕೊಡುತ್ತೆ. ಬರದೇ ಬರೆದ್ಬಿಟ್ಟು ಕೆಲಸ ಆಗಿಬಿಡುತ್ತೆ ಅಂತಾರೆ. ಅದು ಕುರಿತಾಗಿ ನಿಮ್ಮ ಶ್ರಮವನ್ನು ಕೂಡ ಪಡಬೇಕಾಗುತ್ತೆ. ಈ ಒಂದು ದೈವಬಲ ಅಂತಕ್ಕಂಥದ್ದು ಯಾರಿಗಿರೋದಿಲ್ವೋ ಈ ತಂತ್ರ ಮಾಡೋದ್ರಿಂದ ದೈವಬಲ ಅಂತಕ್ಕಂಥದ್ದು ಸಂಪೂರ್ಣವಾಗಿ ನಿಮಗೆ ಪ್ರಾಪ್ತಿಯಾಗುತ್ತೆ. ಇನ್ನೆರಡನೇ ವಸ್ತು ನೀವು ಹಾಕಬೇಕಾಗಿರುವಂಥದ್ದು ರಾಶಿ ಪ್ರಕಾರ ಹೇಳ್ಕೊಂಡು ಹೋಗ್ತೇನೆ. ಮೇಷ ಮತ್ತು ವೃಶ್ಚಿಕ ರಾಶಿಯವರಿಗೆ ತೊಗರಿ ಬೇಳೆಯನ್ನು ಹಾಕಬೇಕು. ವೃಷಭ ಹಾಗೂ ತುಲಾ ರಾಶಿಯವರು ಅವರೇ ಬೇಳೆಯನ್ನು ಹಾಕಬೇಕು. ಮಿಥುನ ಹಾಗೂ ಕನ್ಯಾ ರಾಶಿಯವರು ಪಚ್ಚೆ ಹೆಸರು ಹಾ ಹೆಸರು ಕಾಳು ಅಥವಾ ಹೆಸರು ಬೇಳೆಯನ್ನು ಹಾಕಬೇಕು. ಕಟಕ ರಾಶಿಯವರು ಅಕ್ಕಿ ಅಥವಾ ಭತ್ತವನ್ನು ಹಾಕಬೇಕು. ಸಿಂಹ ರಾಶಿಯವರು ಗೋಧಿಯ ಕಾಳನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ.
ಇದಾಗಿತ್ತು ಇವತ್ತಿನ ಅಕ್ಟೋಬರ್ ರಾಶಿ ಭವಿಷ್ಯ. ದೀಪಾವಳಿಯಲ್ಲಿ ಯಾವ ಶುಭ ಫಲಗಳಿವೆ, ಈ ಮಕರ ರಾಶಿಯವರಿಗೆ ಯಾವ ಚಿಕ್ಕ ಪರಿಹಾರಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮಕರ ರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹ್ಯಾಪಿ ದೀಪಾವಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.